Hi friends, ನಮಸ್ಕಾರ ಎಲ್ರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇದು ನಿಮಗೋಸ್ಕರ ಸಿಂಪಲ್ ಆಗಿರುವಂಥ ಒಂದು ಫೇಶಿಯಲನ್ನು ತೊಗೊಂಡು ಬಂದಿದ್ದೀನಿ. ಹಬ್ಬ ಸ್ಟಾರ್ಟ್ ಆಯಿತು, ಇನ್ನು ಎರಡೇ ದಿನ ಇರೋದು, ನಾಳೆ ಬಿಟ್ಟು ನಾಡಿದ್ದು. ಅಂದ್ರೆ ನಾವು ಗೌರಿನ ನಾಳೆ ಕುಂದ್ರಸಂಗಿಲ್ಲ, ನಾಡಿದ್ದೆ ನಾವು ಗಣೇಶ ಗೌರಿ ಇಬ್ಬರನ್ನು ಕುಂದ್ರ ಕುಂದ್ರಿಸೋದು. ಗೌರಿನ ಮೊದಲಿಗೆ ಕುಂದ್ರಿಸೋರು, ನಾಳೆಯಿಂದನ ಹಬ್ಬ ಸ್ಟಾರ್ಟ್ ಆಗುತ್ತೆ. ಒಂದು ಸ್ವಲ್ಪ ತಡ ಆಯಿತು ಫೇಶಿಯಲ್ ವಿಡಿಯೋ ತರೋದು, ಆದ್ರೂ ನಾನು ಭಾಳನ ಸಿಂಪಲ್ ಆಗಿರುವಂಥ ಒಂದು ಫೇಶಿಯಲನ್ನು ಮಾಡ್ಸೋಕ್ಕೆ ಮಾಡೋದಕ್ಕೆ ಇವತ್ತು ಹೇಳ್ಕೊಡ್ತಿದ್ದೀನಿ. ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ಭಾಳನ ಈಸಿಯಾಗಿ ನಾವು ಫೇಶಿಯಲನ್ನು ಮಾಡ್ಕೋಬೋದು. ಹಂಗೆ ಮೊದಲಿಗೆನೆ ನಾನು ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರ ಮನೆಯಲ್ಲಿ ಗಣೇಶ ಬಂದು ಎಲ್ಲರಿಗೂ ಒಳ್ಳೇದು ಮಾಡಲಿ, ಗಣೇಶನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಅಂತ ಹೇಳಿ ಅಂತ ಕೇಳ್ಕೊತ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತೀನಿ. ಹಂಗೆ ಇನ್ನೂ ಒಂದು ಮಾಹಿತಿನ ಇಲ್ಲಿ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರೂ ಫೇಸ್ ಪೌಡ್ರ್ ಬಗ್ಗೆ, ನಾನು ಬಂಗ್ ಪೌಡ್ರ್ ಬಗ್ಗೆ ನಾನು ಹೇಳಿದ್ದೆ. ಭಾಳಷ್ಟು ಜನ ನನಗೆ ಕಮೆಂಟ್ಸ್ ಹಾಕಿದ್ದೀರಿ. ಆಮೇಲೆ ನಾನು ಕೊಟ್ಟಿರುವಂಥ ಇವತ್ತು ನಂಬರು ನಂಬರು ಸಹಿತ ಒಬ್ಬರಿಗೆ ನಮ್ಗೆ ನಂಬರ್ ಬೇಕು ಅಂತ ಅಂತ ಹೇಳಂದು ಕೇಳಿದ್ದಾರೆ. ಇವತ್ತು ಸ್ಕ್ರೀನ್ ಮೇಲೂ ನಾನು ನಂಬರನ್ನು ಹಾಕ್ತೀನಿ. ಆ ನಂಬರ್ ತೊಗೊಂಡು ಅಲ್ಲಿ ನನಗೆ ಮೆಸೇಜ್ ಮಾಡ್ಬೋದು ನೀವು. ದಯವಿಟ್ಟು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ ನಾನು, ಮೇಲೆ ಕ್ಷಮೆನೂ ಕೇಳ್ತೀನಿ. ಯಾಕಂತ ಅಂದ್ರೆ ನಾನು ಎಲ್ಲರಿಗೂ ನಾನು ಪೌಡ್ರ್ ಕೊಡ್ತೀನಿ ಅಂತ ಅಂತ ಹೇಳಂದು ನಾನು ಮೊದಲಿಗೆ ಹೇಳಿದ್ದೆ. ಆದ್ರೆ ಇಲ್ಲಿ ನನಗೆ ಆಯುರ್ವೇದಿಕ್ ಶಾಪಲ್ಲಿ ನನಗೆ ಸರಿಯಾಗಿ ಕರೆಕ್ಟಾಗಿ ನನಗೆ ಸಾಮಗ್ರಿ ಸಿಗದೇ ಇರೋ ಕಾರಣ ಆನ್ಲೈನಿಂದ ಒಂದಷ್ಟು ಪ್ರಾಡಕ್ಟ್ಸನ್ನು ತರಿಸೋದಕ್ಕೋಸ್ಕರ ಆನ್ ಆರ್ಡ್ರ್ ಮಾಡಿದ್ದೀನಿ. ಆಮೇಲೆ ಉಳಿದಿರುವಂಥ ಎಲ್ಲನೂ ನಾನು ಮೊದಲಿಗೆ ತಂದಿಟ್ಕೊಂಡಿದ್ದೀನಿ. ಆರ್ಡ್ರ್ ಅದು ಆನ್ಲೈನಿಂದ ಬಂದ ತಕ್ಷಣ ನಾನು ಯಾರ್ಯಾರಿಗೆ ಅದೆಲ್ಲ, ಇನ್ನೂ ಬಹಳಷ್ಟು ಜನ ಅದಿರಿ, ಎಲ್ಲರಿಗೂ ಪೌಡ್ರು ಕಳಿಸ್ಕೊಡೋರು, ಅವರಿಗೆಲ್ಲ ನಾನು ಮೆಸೇಜ್ ಹಾಕ್ತೀನಿ. ಆವಾಗ ನೀವು ಆರ್ಡ್ರ್ ಮಾಡಿ ಪೌಡ್ರನ್ನ ತೊಗೋಬೋದು. ನಾನು ಮಾಡಿದ್ದೇನೆ ಇಲ್ಲಿ ಈ ರೀತಿ ನಾನು ಪ್ಯಾಕೆಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವನ್ನ ನಾನು ಇನ್ನೂರು ಗ್ರಾಮ್ ಐತೆ ಫ್ರೆಂಡ್ಸ್, ಇದು ಇನ್ನೂರು ಗ್ರಾಮ್. ನಾನು ನಿನ್ನೆ ಬಾಯಿ ತಪ್ಪಿ ಇನ್ನೂರ ಐವತ್ತು ಅಂತ ಹೇಳಿದ್ದೆ, ದಯವಿಟ್ಟು ಇನ್ನೂರು ಗ್ರಾಮಿನ ಪ್ಯಾಕೆಟ್ ನಾನು ಮಾಡಿರೋದು. ಇವನಿಷ್ಟು ನಾನು ಇನ್ನೊಂದು ಮೂರು ಪ್ಯಾಕೆಟ್ ಇದಾವು, ಇವು ಸಹಿತ ಆರ್ಡರ್ ಆಗಿದಾವೆ ಈಗ. ಇದಕ್ಕೂ ನನಗೆ ಫೋನ್ಪೇ ಬಂದೈತಿ. ಇದನ್ನ ಮಾ ಇನ್ನು ಮಧ್ಯಾಹ್ನ ನಾನು ನೋಡ್ರಿ ಈ ರೀತಿ ಪ್ಯಾಕ್ ಮಾಡಿದ್ದೀನಿ. ಮಧ್ಯಾಹ್ನ ನಾನು ಇವನ್ನ ನಾನು ಇದಕ್ಕೆ ಕಳಿಸ್ಕೊಡ್ತೀನಿ, ಕೊರಿಯರ್ ಮಾಡಿ ಅವರಿಗೆ ನಾನು ಫೋಟೋನು ಸಹಿತ ಹಾಕ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲರಿಗೂ ನೀವು ಕೇಳ್ತಿರಲ್ಲ, ನಾನು ಕಳಿಸೋದೇನು ದೊಡ್ಡದಲ್ಲ, ನಾನು ಎಲ್ಲ ಪೌಡ್ರ್ ಕರೆಕ್ಟಾಗಿ ನನಗೆ ಸಿಕ್ಕ ತಕ್ಷಣ ನಿಮ್ಮ ಮನೆ ಬಾಗಿಲಿಗೆ ನಾ ಬಂಗು ಪೌಡ್ರು ನಿಮ್ಮ ಬಾ ಮನೆ ಬಾಗಿಲಿಗೆ ಇರುತ್ತೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಫೋನ್ಗೆ ಇದನ್ನು ಮಾಡಲಿಲ್ಲ, ರಿಪ್ಲೈ ಮಾಡಲಿಲ್ಲ, ಮೆಸೇಜಿಗೆ ರಿಪ್ಲೈ ಮಾಡಲಿಲ್ಲ ಅಂದ್ಕೊಂಡು ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಮತ್ತು ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಅಂತ ಹೇಳಂದು ಹೇಳ್ತೀನಿ. ಈಗ ನಾನು ಬರ್ರಿ ಈಗ ಒಂದು ಒಳ್ಳೆ ಒಂದು ಫೇಶಿಯಲನ್ನು ಮಾಡ್ಕೊಳೋಣ. ಯಾಕಂದ್ರೆ ನಾನು ಹಬ್ಬಕ್ಕೋಸ್ಕರ ಎಲ್ಲ ಜಂಜಾಟ, ನಾನು ಬಹಳಷ್ಟು ಐತಿ ಕೆಲಸ ಮಾಡ್ಕೊತ ಕೂತ್ಕೊಂಡ್ರೆ, ಆದ್ರೆ ನಿಮ್ಗೆ ಫೇಶಿಯಲಿಂದ ಒಂದು ವಿಡಿಯೋ ಹಾಕ್ದಂಗೂ ಆಗುತ್ತೆ, ಹಂಗೆ ನಾನು ಫೇಶಿಯಲ್ ಮಾಡ್ಕೊಂಡಂಗೆ ಆಗತ್ತೆ ಅಂತ ಹೇಳಂದು ಫೇಶಿಯಲ್ ಮಾಡ್ಕೊತಿದ್ದೀನಿ. ಬರ್ರಿ, ನನ್ನ ಫಸ್ಟ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತ ಅಂದ್ರೆ ನೋಡ್ರಿ, ರೈಸ್, ಅನ್ನ ಅನ್ನ ಮಾಡ್ಕೊಂಡು ನಾನು ನೋಡ್ರಿ. ಭಾಳ ಅಂದ್ರೆ ಮೆತ್ತಗೆ ಮಾಡ್ಕೊಂಡಿನಿ, ಸ್ವಲ್ಪ ಮೆತ್ತಗೆ ಅಂದ್ರೆ ಇದನ್ನು ನೀವು ಒಂದು ಸ್ವಲ್ಪ ಏನು ಉದುರಾಗಿತ್ತು ಅಂದ್ರೆ ರೈಸು ಮತ್ತೆ ಇದಕ್ಕೋಸ್ಕರನೇ ಮಾಡ್ಕೊಳ್ಬೇಕಂತ ಏನಿಲ್ಲ. ಭಾಳ ಒಂದು ಸ್ವಲ್ಪ ಉದುರಾಗಿತ್ತು ಅಂದ್ರೆ ನೀವು ಮಿಕ್ಸಿ ಹಾಕ್ಕೋಬೋದು. ಸ್ವಲ್ಪ ಮೆತ್ತಗಿತ್ತನ್ನ, ಹಾಗಾಗಿ ಇದಕ್ಕೆ ಸ್ವಲ್ಪ ಇದನ್ನ ಈ ರೀತಿ ನಾನು ಮಿಜ್ಕೊತೀನಿ ನೋಡ್ರಿ. ಈ ರೀತಿ ಸ್ವಲ್ಪ ಮಿಜ್ಕೊಂಡ್ಬಿಟ್ಟು ಪೂರ್ತಿ ಮ್ಯಾಶ್ ಆಗಿಬಿಡ್ತಿದೆ. ನಾನು ಇದನ್ನೇನು ಮಿಕ್ಸಿ ಹಾಕೋ ಅವಶ್ಯಕತೆ ಇಲ್ಲ. ನೀವು ಏನು ಸ್ವಲ್ಪ ಅನ್ನ ಉದುರಿತ್ತು ಅಂದ್ರೆ ನೀವೇನು ಮಾಡಬೇಕು, ಸ್ವಲ್ಪ ಮಿಕ್ಸಿ ಹಾಕೋರಿ. ಯಾವುದರಿಂದ ಹಾಕೋಬೇಕು ಅಂದ್ರೆ ಹಸಿ ಹಾಲು. ನಮ್ಮದು ಹಸಿ ಹಾಲು ನಮ್ಮ ಸ್ಕಿನ್ನಿಗೆ ಭಾಳನೇ ಒಳ್ಳೆಯ ಒಂದು ಗ್ಲೋ ಕೊಡುತ್ತೆ. ಇದು ನಮಗೆ ಕ್ಲೆನ್ಸ್ ಮಾಡೋದಕ್ಕೋಸ್ಕರ ನಾನು ಈ ಒಂದು ಹಸಿ ಹಾಲು ರೈಸನ್ನು ತೊಗೊಂಡಿನಿ ಇಲ್ಲಿ. ಭಾಳನೇ ಚೆನ್ನಾಗಿರುವಂಥ ಒಂದು ಫೇಶಿಯಲ್ ಐತೆ ಫ್ರೆಂಡ್ಸ್. ನೀವು ಇನ್ನೂ ಒಂದೆರಡು ಇಂಗ್ರೀಡಿಯೆಂಟ್ಸ್ ಅದಾವ, ಅದನ್ನು ಹಾಕ್ತೀನಿ ನಾನು. ಹಸಿ ಹಾಲು ಹಾಕಿದ ಮೇಲೆ ನಾವು ಇದಕ್ಕೆ ಒಂದು ಸ್ವಲ್ಪ ನಾವು ಯಾವುದು ನೀವು ಫೇಸ್ ವಾಶ್ ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರೋ ಆ ಫೇಸ್ ವಾಶನ್ನು ಒಂದು ಸ್ವಲ್ಪ ಇದಕ್ಕೆ ಹಾಕೋಣ. ನಾವು ಸ್ವಲ್ಪನೇ ಹಾಕ್ಕೊತೀನಿ, ಒಂದು ಸ್ವಲ್ಪ ಫೇಸ್ ವಾಶು ಕ್ಲೆನ್ಸ್ ಆಗ್ಬೇಕಲ್ಲ ಚೆನ್ನಾಗಿ. ನಿಮ್ಗೆ ಲಿಂಬೆಹಣ್ಣಿನ ರಸ ಚೆನ್ನಾಗಾಗುತ್ತೆ ಅಂದ್ರೆ ಒಂದು ಎರಡು ಡ್ರಾಪ್ ಅಷ್ಟೇ ನೋಡಲಿ, ಒಂದು ಎರಡು ಡ್ರಾಪ್. ನಿಮ್ಗೆ ಲಿಂಬೆಹಣ್ಣಿನ ರಸ ಚೆನ್ನಾಗಾಗುತ್ತೆ ಅಂದರೆ ಲಿಂಬೆಹಣ್ಣಿನ ರಸ ತೊಗೊಳ್ರಿ. ಇಲ್ಲ ಟೊಮೆಟೊ ರಸ ಆಗುತ್ತೆ ಅಂದ್ರೆ ಟೊಮೆಟೊ ರಸ ನೀವು ಇದನ್ನ ಇದಕ್ಕೆ ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಕೊಂಡು, ನಾನೇನು ಇಲ್ಲಿ ಬೇರೆ ಏನೇನೂ ಹಚ್ಚಿಲ್ಲ, ನಾನಿವತ್ತು ಏನೂ ಹಚ್ಚಿಲ್ಲ, ಬರೀ ಮುಖನ ವಾಶ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅಂದ್ರೆ ಫೇಸ್ ವಾಶ್ ಹಾಕಿ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇದನ್ನು ಚೆನ್ನಾಗಿ ಫೇಸ್ಗೆ ಕ್ಲೆನ್ಸ್ ಮಾಡ್ಕೋಣ. ಮಿಕ್ಸಿಗೆ ಹಾಕ್ಬಿಟ್ರಂತೂ ಪೂರ್ತಿ ಕ್ರೀಮ್ ಆದಂಗೆ ಆಗ್ಬಿಡ್ತೈತಿ. ನಾ ಇಲ್ಲಿ ಮಿಕ್ಸಿಗೆ ಹಾಕಿಲ್ಲ, ನೀವು ಮಿಕ್ಸಿಗೆ ಹಾಕೋರು ಮಿಕ್ಸಿಗೂ ಹಾಕ್ಕೋಬೋದು. ಭಾಳನ ಒಂದು ಚೆನ್ನಾಗಿರುವಂಥ ಒಂದು ಫೇಶಿಯಲ್ ಇದಾಗಿರ್ತೈತಿ. ನಾವು ಹೊರಗೆ ಹೋಗಿ ಏನು ತರಬೇಕಪ್ಪ ಅನ್ನಂಗಿಲ್ಲ, ಏನಿಲ್ಲ, ಎಲ್ಲ ಮನೇಲಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಆಗಿ ಆಗಿರ್ತಾವೆ. ಆರಾಮಾಗಿ ನಾವು ಮನೇಲಿ ಇರೋದನ್ನು ತಗೊಂಡು ಚೆನ್ನಾಗಿ ನಾವು ಭಾಳ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಈ ಒಂದು ನೀವು ಕ್ಲೆನ್ಸ್ ಮಾಡ್ಕೊಂಡಾಗಲೇ ಮಾಡ್ಕೊಂಡು ಬರೀ ಮುಖ ತೊಳೆದಾಗ್ಲೇ ಇದ್ರದ್ದು ನಿಮ್ಗೆ ಪಕ್ಕ ಒಮ್ಮೆಲೇ ನಿಮ್ಗೆ ಎಷ್ಟು ಚೆನ್ನಾಗಿ ಸ್ಕಿನ್ ಗ್ಲೋ ಆಗುತ್ತಂದ್ರೆ ನೀವು ಇನ್ನೂ ಸೆಕೆಂಡು ಥರ್ಡು ಫೋರ್ತ್ ಸ್ಟೆಪ್ಪಲ್ಲಿ ನೀವು ಎಷ್ಟು ಚೆನ್ನಾಗಿ ನಿಮ್ಗೆ ಸ್ಕಿನ್ ಆಗ್ಬೋದು ಅಂತ ಹೇಳಂದು ನೀವು ನೋಡ್ಬೋದು. ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು ಸ್ವಲ್ಪ ಮಧ್ಯಕ್ಕೆ ಒಣಗ್ತು ಅಂತ ಅಂದ್ರೆ ನೀವು ಒಂದು ಸ್ವಲ್ಪ ಒಂದು ಐದು ನಿಮಿಷ ಮಸಾಜ್ ಮಾಡ್ತಿರ್ತೀವಲ್ಲ, ಆ ಟೈಮಲ್ಲಿ ಏನಾದರೂ ಅದು ಒಣಗ್ದಂಗೆ ಆಯ್ತು ಅಂದ್ರೆ ನಾವು ಸ್ವಲ್ಪ ಹಸಿ ಹಾಲನ್ನು ಮತ್ತೆ ಮಿಕ್ಸ್ ಮಾಡಿ ಈ ರೀತಿ ಸಮ. ಆಮೇಲೆ ಈ ಒಂದು ಫೇಸ್ ವಾಶನ್ನು ನೀವು ರೆಡಿ ಮಾಡಿಕೊಂಡು ಫ್ರಿಜ್ನಾಗೆ ಇಟ್ಕೊಂಡ್ರೆ ಅಂದ್ರೆ ನೀವು ಡೈಲಿ ಬೆಳಗ್ಗೆ ಸಾಯಂಕಾಲ ಮುಖ ತೊಳೆದ್ರೆ ಭಾಳನೇ ಚೆನ್ನಾಗಿರುವಂಥ ಇನ್ನೂ ಒಳ್ಳೆಯ ಗ್ಲೋ ಬರ್ತದೆ ನಮ್ಮ ಮುಖ. ಬೇಕಿದ್ರೆ ಇದನ್ನ ನೀವು ರೆಡಿ ಮಾಡಿ ಇಟ್ಕೋಬೋದು. ಸ್ವಲ್ಪ ರೈಸು ಮತ್ತು ಹಾಲು, ಸ್ವಲ್ಪ ಫೇಸ್ ವಾಶ್ ಲಿಂಬೆಹಣ್ಣಿನ ರಸ ಮೂರು ನೀವು ನೀವು ಹಾಕಿ ಅದನ್ನ ರೆಡಿ ಮಾಡಿಟ್ಕೊಂಡು ಒಂದು ಎರಡು ಮೂರು ದಿನ ಆರಾಮಾಗಿ ಮುಖಕ್ಕೆ ಅದನ್ನ ಹಚ್ಕೊಂಡು ಮುಖನ ತೊಳ್ಕೊಬೋದು. ಮುಖ ತೊಳ್ಕೊ ಮುಖ ನಾನೀಗ ತೊಳ್ಕೊಂಡು ಬರ್ತೀನಿ. ನೋಡ್ಬೋದು ನನ್ನ ಮುಖ ಎಷ್ಟು ಗ್ಲೋ ಕಾಣಿಸೋವಂತಂದ್ರೆ. ನೀವು ಫಸ್ಟಿಗೆ ನೀವು ಫೇಸ್ ಪ್ಯಾಕ್ ಹಾಕಲಿ ಅಥವಾ ನಾನು ಫೇಶಿಯಲ್ ಮಾಡಲಿ, ನಾನು ಮೊದಲಿಗೆ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಯಾವ ರೀತಿ ನನ್ನ ಸ್ಕಿನ್ ಇರುತ್ತೆ, ಕೊನೆವರೆಗೂ ಯಾವ ಸ್ಕಿನ್ ಆಗುತ್ತೆ ಅಂತ ಹೇಳಂದ್ರೆ ನೀವು ನೋಡ್ಬೋದು. ನೋಡಿ, ನಾನೀಗ ಮುಖ ತೊಳ್ಕೊಂಡು ಬಂದು ಒರೆಸ್ಕೊಂಡಿದ್ದೀನಿ. ಕೆಳಗೆ ಇಲ್ಲಿ ಕರ್ಚಿಬಿಟ್ಟು ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಗ್ಲೋ ಕಾಣಿಸ್ತೈತಿ ನೋಡ್ರಿ, ಪಳ ಪಳ ಅಂತ ಹೇಳ್ದು ಹೊಳಿತೈತಿ ನೋಡ್ಬೋದು. ಬರೀ ಇಷ್ಟು ದಿನ ನೀವು ಒಂದು ಫೇಸ್ ಏನದು ಫೇಸ್ ವಾಶ್ ಮಾಡಿಕೊಂಡ್ರು ಇಷ್ಟು ಚೆನ್ನಾಗಿ ಸ್ಕಿನ್ ಆಗುತ್ತೆ. ನೀವು ಇದನ್ನ ರೆಡಿ ಮಾಡಿ ಇಟ್ಕೊಂಡು ದಿನ ನೀವು ಈ ರೀತಿ ಕ್ಲೆನ್ಸ್ ಆದರೂ ನೀವು ಮಾಡ್ಕೋಬೋದು. ಬರೀ ಈಗ ಸೆಕೆಂಡ್ ಸ್ಟೆಪ್ ಏನು ಅಂತ ಅಂತ ಹೇಳಿದ್ರೆ ನಾನು ತೋರಿಸ್ತೀನಿ. ಸೆಕೆಂಡ್ ಸ್ಟೆಪ್ಪು ಸ್ಕ್ರಬ್ಬಿಂಗು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂತೀನಿ. ಅಕ್ಕಿ ಹಿಟ್ಟು ನಮ್ಮ ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ನನ್ನೆಲ್ಲ ತೆಗೆದಾಕತ್ತೆ. ಆಮೇಲೆ ಎಲ್ಲ ವೈಟ್ ಹೆಡ್ಸು ಆಮೇಲೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇರ್ತಾವಲ್ಲ, ಇಂತಲ್ಲಿ ಇಂತಲ್ಲೆಲ್ಲ ಇರ್ತಾವೆ, ಅವೆಲ್ಲ ಇದರಿಂದ ಕ್ಲೀನ್ ಆಗ್ತಾವೆ. ಅದರಿಂದ ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕಾಫಿ ಪೌಡ್ರ್ ಹಾಕ್ಕೊತೀನಿ, ಹಾಗೆ ಒಂದು ಸ್ವಲ್ಪ ಜೇನುತುಪ್ಪ. ಸ್ಕಿನ್ನಿಗೆ ನರಿಶ್ ಕೊಡೋಕೆ, ಆಮೇಲೆ ಸ್ಕಿನ್ ಶೈನ್ ಆಗೋಕ್ಕೆ ಹೆಲ್ಪ್ ಮಾಡ್ತೈತಿ. ಕಾಫಿ ಪೌಡ್ರು ನಮ್ಮ ಡೆಡ್ ಸ್ಕಿನ್ ತೆಗೆಯೋದಕ್ಕೆ ಸಹಾಯ ಮಾಡ್ತೈತಿ. ಇಲ್ಲೇ ರೋಸ್ ವಾಟರ್ನ ಹಾಕ್ತೀನಿ ನಾನು, ಒಂದು ಮೂರು ನಾಲ್ಕು ಹನಿ ರೋಸ್ ವಾಟರ್ ಹಾಕ್ಕೊತೀನಿ. ಅಂದ್ರೆ ಇದನ್ನಿಷ್ಟು ನಾವು ಹಾಕ್ಕೊಂಡು ನಾವು ಸ್ಕ್ರಬ್ ಮಾಡಿದಾಗ ನಮ್ಮ ಸ್ಕಿನ್ಗೆ ಒಂದು ಚೆನ್ನಾಗಿರುವಂಥ ಒಂದು ಹೊಳಪು ಬರ್ತೈತಿ. ನಾವು ಇದನ್ನು ಜಾಸ್ತಿ ತೀರಾ ಗಟ್ಟಿನೂ ಮಾಡ್ಕೋಬಾರ್ದು, ತೀರಾ ನೀರು ನೀರಾಗೂ ಮಾಡ್ಕೋಬಾರ್ದು. ಇನ್ನೊಂದು ಸ್ವಲ್ಪ ನಾನಿಲ್ಲಿ ರೋಸ್ ವಾಟರ್ ಹಾಕ್ಕೊತೀನಿ. ಈ ರೋಸ್ ವಾಟರ್ ಹಾಕೋದ್ರಿಂದ ನಮ್ಮ ನಾವು ಮಾಡಿರುವಂಥ ಫೇಶಿಯಲ್ ಏನಾಗುತ್ತೆ, ಒಂದು ಭಾಳನ ಒಂದು ಸ್ಕಿನ್ ಫಳ ಫಳ ಅಂತ ಹೇಳೋದು ಹೊಳೆಯೋದಕ್ಕೆ ಒಳ್ಳೆ ಚೆನ್ನಾಗಿರುವಂಥ ಗ್ಲೋ ಕೊಡೋದಕ್ಕೋಸ್ಕರ ನಾವಿಲ್ಲಿ ರೋಸ್ ವಾಟರ್ನ ಬಳಸ್ತೀವಿ. ಇದು ಸ್ಕ್ರಬ್ಬಿಂಗೋಸ್ಕರ ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿವಿ. ತೊಗೊಂಡು ಚೆನ್ನಾಗಿ ಒಬ್ಬೊಬ್ಬರು ಜೇನುತುಪ್ಪ ಹಚ್ಚೋದ್ರಿಂದ ಕೂದಲು ಬೆಳ್ಳಗಾಗ್ತಾವು ಅಂತ ಅಂತ ಅಂತಾರೆ. ನಾನಂತೂ ಈಗ ನಾನು ಈಗಲೇ ಅಂತಲ್ಲ, ಎಷ್ಟೋ ವರ್ಷ ಆಯ್ತು ನಾನು ಜೇನುತುಪ್ಪನ ನಾನು ಎಷ್ಟೋ ಸರ್ತಿ ನಾನು ಹೇಳಿದ್ದೀನಿ ವಿಡಿಯೋದೊಳಗೆ. ನಾನು ಬಹಳ ವರ್ಷ ಆಯ್ತು ನಾನು ಈ ಒಂದು ಜೇನುತುಪ್ಪನ ಯೂಸ್ ಮಾಡೋಕ್ಕೊಂದು ಮುಖಕ್ಕೆ. ಯಾವುದೇ ರೀತಿ ನಮ್ಗೆ ಕೂದಲು ಬೆಳ್ಳಗಾಗ್ತಾವು ಅಂತ ಅಂತ ಹೇಳಂತಿಲ್ಲೂ ನನಗೆ ಅನಿಸಿಲ್ಲ. ಯಾರಿಗಾದರೂ ಇದು ನಿಜ ಅಂತ ಅಂತೇಳಿ ಅನ್ನೋದಾದ್ರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸೊಳಗೆ ಕಮೆಂಟ್ ಹಾಕ್ರಿ. ಈ ರೀತಿ ನಾವು ಮಸಾಜ್ ಮಾಡ್ಬೇಕಂತ ಅಂದ್ರೆ ಸಾವಕಾಶವಾಗಿ ನಾವು ಮಸಾಜ್ ಮಾಡ್ಬೇಕು. ಜಾಸ್ತಿ ನಾವು ಇಲ್ಲಿ ಜಾಸ್ತಿ ಪ್ರೆಷರ್ ಹಾಕಬಾರ್ದು, ಸಾವಕಾಶವಾಗಿ ನಾವು ಮಸಾಜ್ ಮಾಡ್ತಾ ಹೋಗ್ಬೇಕಾಗತ್ತೆ. ಈ ರೀತಿ ಸಾವಕಾಶವಾಗಿ ಮಸಾಜ್ ಮಾಡ್ಬೇಕು. ನನಗೆ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ನಾವು ಈ ಒಂದು ಸ್ಕ್ರಬ್ಬನ್ನು ಮಾಡಬೇಕಾಗತ್ತೆ. ಈಗ ಎಲ್ಲಿ ಒಂದು ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಎಲ್ಲಿರ್ತಾವೋ ಅಲ್ಲಿ ಒಂದು ಸ್ವಲ್ಪ ಜಾಸ್ತಿ ಒಂದು ಸ್ವಲ್ಪ ಒತ್ತು ಕೊಟ್ಟು ನಾವು ಇಲ್ಲಿ ಮಸಾಜ್ ಮಾಡಬೇಕಾಗತ್ತೆ. ನನಗೆಲ್ಲೂ ಯಾಕಂದ್ರೆ ನಾನು ಅವಾಗವಾಗ ಫೇಸ್ ಪ್ಯಾಕು ಹಾಕ್ತಾ ಇರೋದ್ರಿಂದ ನನಗೆ ಮೊದಲಿಗೆ ಇರ್ತಿದ್ದು, ನನಗೂ ವೈಟ್ ಹೆಡ್ಸ್ ಜಾಸ್ತಿ ಇರ್ತಿದ್ವು, ಇಲ್ಲೆಲ್ಲ ವೈಟ್ ಹೆಡ್ಸ್ ಇರ್ತಿದ್ವು. ಈಗ ನಾನು ಜಾಸ್ತಿ ಫೇಸ್ ಪ್ಯಾಕು, ಈ ಭಂಗಿಗೋಸ್ಕರ ಫೇಸ್ ಪ್ಯಾಕು ಅದೆಲ್ಲ ಹಾಕ್ತಿರ್ತೀನಲ್ಲ, ಹಾಗಾಗಿ ನನಗೆ ಯಾವುದೇ ರೀತಿಯಲ್ಲಿ ವಾಟ್ರ್ ಹಾಕ್ಕೊಂಡು ನೀವು ಇನ್ನೊಂದು ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಂಡು ನೀವು ಮಸಾಜ್ ಮಾಡ್ತಾ ಹೋಗ್ಬೇಕಾಗತ್ತಿ. ಈಗ ನಾನಿಲ್ಲಿ ಮಸಾಜು ಸಾಕು. ಈಗ ನಾನು ಸ್ವಲ್ಪ ಮುಖಾನ ತೊಳ್ಕೊಂಬರ್ತೀನಿ. ಮಸಾಜ್ ಮಸಾಜ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಮೊಸರು ತೊಗೊತೀನಿ ನೋಡಲಿ, ಸ್ವಲ್ಪ ಮೊಸರು. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಬೀಟ್ರೂಟ್ ಪೌಡ್ರ್ ಹಾಕ್ಕೊತೀನಿ. ನೀವು ಬೇಕಿದ್ರೆ ಬೀಟ್ರೂಟ್ ರಸನೂ ಹಾಕ್ಕೋಬೋದು. ನಾನಿಲ್ಲಿ ಬೀಟ್ರೂಟ್ ರಸ, ಬೀಟ್ರೂಟ್ ಇಲ್ಲದೆ ಇರೋ ಕಾರಣ ನಾನಿಲ್ಲಿ ಬೀಟ್ರೂಟ್ ಪೌಡ್ರ್ ತೊಗೊತೀನಿ. ನೀವು ಬೀಟ್ರೂಟ್ ರಸ ಇದ್ದರೆ ಬೀಟ್ರೂಟ್ ರಸ ಹಾಕೋಬೋದು, ಅಂದ್ರೆ ಫ್ರೆಶ್ ಆಗಿರುವಂಥ ಬೀಟ್ರೂಟ್ ಜ್ಯೂಸ್ ಹಾಕೋಬೋದು, ಇಲ್ಲ ಹಾಕೋಬೋದು. ಬೀಟ್ರೂಟ್ ರಸ ಇಲ್ಲ ಅಂತ ಅಂದ್ರೆ ಬೀಟ್ರೂಟ್ ಪೌಡ್ರ್ ಯೂಸ್ ಮಾಡ್ಬೋದು, ಇಲ್ಲ ಕ್ಯಾರೆಟು ಅಥವಾ ಬಾಳೆಹಣ್ಣನ್ನು ನೀವು ಹಾಕೋಬೋದು. ಇದಕ್ಕೆ ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸನ್ನು ನಾನು ಹಾಕ್ತೀನಿ. ಒಂದು ಸ್ವಲ್ಪ ನಾನಿಲ್ಲಿ ಬಾದಾಮ್ ಆಯಿಲ್ ಹಾಕ್ತಿದ್ದೀನಿ. ನೀವು ಸ್ವಲ್ಪನೇ ಸ್ವಲ್ಪ ಹಾಕೊತೀನಿ, ಒಂದು ಎರಡು ಡ್ರಾಪ್ಗಳಷ್ಟು. ನೀವು ಕೊಬ್ಬರಿ ಎಣ್ಣೆ ಬೇಕಿದ್ರೆ ಕೊಬ್ಬರಿ ಎಣ್ಣೆ ಹಾಕ್ಕೋಬೋದು, ಇಲ್ಲ ಆಲ್ಮಂಡ್ ಆಯಿಲ್ ಇದೊಂದು ಆಲಿವ್ ಆಯಿಲ್ ಇದ್ದರೆ ಆಲಿವ್ ಆಯಿಲ್ ಹಾಕ್ಕೋಬೋದು. ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನ ಇಲ್ಲಿ ಹಾಕ್ಕೋಬೋದು. ನನಗೇನಿದು ಬಾದಾಮ್ ಆಯಿಲ್, ನನ್ನ ಹತ್ರ ಆಲ್ಮಂಡ್ ಆಯಿಲ್ ಇರೋದ್ರಿಂದ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಏನೋ ಒಂದು ಹಾಕಿದ್ರೆ ಅಂತೇಳಂದು ಆಲ್ಮಂಡ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಕೊಬ್ಬರಿ ಎಣ್ಣೆ ಅಥವಾ ಆಲಿವ್ ಆಯಿಲು ಎರಡರಲ್ಲಿ ಯಾವುದಾದ್ರೂ ಹಾಕ್ಕೋಬೋದು. ಆಲ್ಮಂಡ್ ಆಯಿಲ್ ಇದ್ದರೆ ಆಲ್ಮಂಡ್ ಆಯಿಲನ್ನು ನೀವು ಇಲ್ಲಿ ಹಾಕ್ಕೋಬೋದು. ಏನೋ ಒಂದು ಚೆನ್ನಾಗಿ ರಿಸಲ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ ನಾವಿಲ್ಲಿ ಇದನ್ನ ನೋಡಿ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊತೀನಿ ನಾನು. ಇಲ್ಲಿ ಸ್ಪೂನು ತೊಗೊಂಡ್ಬಿಟ್ಟೆ ನಾನು. ಈ ರೀತಿ ಮಿಕ್ಸ್ ಮಾಡಿ ನಾವು ಮಸಾಜ್ ಮಾಡ್ಕೊಳ್ಳೋಣ. ಈಗ ಇಷ್ಟು ಈಸಿಯಾಗಿರುವಂಥ ಒಂದು ಇರುವಂಥ ಫೇಶಿಯಲನ್ನು ನಾವು ಮಾಡಿಕೊಂಡ್ರೆ, ನಾವು ಮನೇಲಿರುವಂಥ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕಿ ನಾವು ಫೇಶಿಯಲ್ ಮಾಡ್ಕೊಳೋದ್ರಿಂದ ನಮ್ಮ ಸ್ಕಿನ್ನು ಚೆನ್ನಾಗಾಗುತ್ತೆ. ಆಮೇಲೆ ಸಾವಕಾಶವಾಗಿ ನಾವಿಲ್ಲಿ ಮಸಾಜ್ ಮಾಡ್ಕೊಳ್ಳೋಣ. ಜಾಸ್ತಿ ನಾವು ಸ್ಕ್ರಬ್ ಮಾಡೋವಾಗಲೂ ಅಷ್ಟೇ ಜಾಸ್ತಿ ನಾವು ಪ್ರೆಷರ್ ಹಾಕಿ ಇಲ್ಲಿ ಸ್ಕ್ರಬ್ ಮಾಡಬಾರ್ದು. ಮತ್ತು ಮಸಾಜ್ ಮಾಡೋವಾಗಲೂ ಅಷ್ಟೇ ಜಾಸ್ತಿ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಅದಾವ ಅಂದಾಗ ಮಾತ್ರ ನೀವು ಒಂದು ಸ್ವಲ್ಪ ಎಲ್ಲೆಲ್ಲಿ ನಿಮಗೆ ಇವು ವೈಟ್ ಹೆಡ್ಸ್ ಇರ್ತಾವೋ ಅಲ್ಲೊಂದು ಸ್ವಲ್ಪ ನೀವು ಪ್ರೆಷರ್ ಹಾಕಿ ಅಷ್ಟೇ ಇದನ್ನು ಮಾಡಬೇಕಾಕತಿ. ಆಮೇಲೆ ಇಲ್ಲಿ ಇರ್ತಾವೆ ಇಲ್ಲಿ ಇರ್ತಾವೆ ಇಲ್ಲಿ ಒಂದು ಸ್ವಲ್ಪ ಅಲ್ಲಿ ಸಾವಕಾಶವಾಗಿ ಮಸಾಜ್ ಮಾಡ್ಕೊತೀನಿ. ನಾವು ಯಾವುದೇ ರೀತಿ ಒಂದು ಫೇಶಿಯಲ್ ಮಾಡುವಾಗಲಾಯ್ತು, ಆಮೇಲೆ ಒಂದು ಫೇಸ್ ಪ್ಯಾಕನ್ನು ಹಾಕಿ ಮುಖ ತೊಳೆಯುವಾಗಾಯ್ತು, ಈ ರೀತಿ ಅಪ್ ಅಪ್ಲಿಫ್ಟ್ ಅಂತಾರಲ್ಲ, ಈ ರೀತಿ ನಾವು ಈ ರೀತಿ ನಾವು ಮಸಾಜ್ ಮಾಡ್ಬೇಕಾಗತ್ತೆ. ಈ ರೀತಿ ಕೈ ನಾವು ಈ ರೀತಿ ಮೇಲೆ ಬರಬೇಕು, ಈ ರೀತಿ ಹಿಂಗೆ ಕೆಳಗೆ ತಗೋಬಾರ್ದು. ಈ ರೀತಿ ಈ ರೀತಿ ನಾವು ಮಸಾಜನ್ನು ಮಾಡ್ಬೇಕಾಗತ್ತೆ. ಆಮೇಲೆ ಮುಖ ತೊಳೆಯುವಾಗಲೂ ಅಷ್ಟೇ, ನಾವು ಈ ರೀತಿ ಏನಾದರೂ ಫೇಸ್ ಪ್ಯಾಕ್ ಹಾಕಿರ್ತೀವಿ, ಆವಾಗಲೂ ನಾವು ಮುಖ ತೊಳೆಯುವಾಗ ಈ ರೀತಿಯೇ ನಾವು ಮಸಾಜ್ ಮಾಡ್ತಾ ಹೋಗ್ಬೇಕು ನೋಡ್ರಿ. ಆಮೇಲೆ ಈ ಪ್ರೆಷರ್ ಪಾಯಿಂಟ್ ಅಂತ ಹೇಳಂದು ಈ ರೀತಿ ನಾವೊಂದು ಆಯಿಲ್ ಹಚ್ಚುವಾಗಲಿ ಒಂದು ಏನೋ ಮಾಡಿದ್ರೆ ನಾವು ಒಂದು ಈ ರೀತಿ ಪ್ರೆಷರ್ ಪಾಯಿಂಟಿಗೆ ನಾವು ಪ್ರೆಷರ್ ಹಾಕಿ ಪ್ರೆಷರ್ ಕೊಟ್ಟರೆ ನಮಗೇನಾಗುತ್ತೆ ಅಂದ್ರೆ ಸ್ಕಿನ್ನು ಲೂಸ್ ಆಗಿರೋದು ಟೈಟ್ ಆಗ್ತಾ ಹೋಗುತ್ತೆ. ಆಮೇಲೆ ಒಂದು ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ನು ನಮಗೆ ಸಿಗ್ತೈತಿ. ಹಾಗಾಗಿ ಒಂದು ಮೂರರಿಂದ ನಾಲ್ಕು ಒಂದು ನಾಲ್ಕರಿಂದ ಒಂದು ಐದು ಸರ್ತಿ ಈ ರೀತಿ ನಾವು ಇದೆಲ್ಲ ಪಾರ್ಲರ್ನಲ್ಲಿ ಮಾಡ್ತಾರೆ, ನೀವು ಗೊತ್ತಿರ್ಬೋದು. ಹಾಗಾಗಿ ಇವನ್ನೆಲ್ಲ ಒಂದು ಸ್ವಲ್ಪ ನಾವು ಮನೇಲಿ ಫಾಲೋ ಮಾಡ್ಬೇಕಷ್ಟೆ. ಆಮೇಲೆ ನಾವಿಲ್ಲಿ ಐಬ್ರೋ ಭಾಳನೇ ಚೆನ್ನಾಗಿರುವಂಥ ಒಂದು ಫೇಶಿಯಲ್ ಇದಾಗಿದೆ ಫ್ರೆಂಡ್ಸ್, ಭಾಳ ಚೆನ್ನಾಗೈತೆ ಫೇಶಿಯಲ್ಲು. ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ. ನನಗಿದು ರಿಸಲ್ಟ್ ಏನು ಅಂತ ಹೇಳಂದು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಬೇಕು. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಹಂಗೆ ಪೌಡ್ರು ದಯವಿಟ್ಟು ಪೌಡ್ರಿಗೂ ಪೌಡ್ರನ್ನು ನಾನು ಎಲ್ಲರಿಗೂ ರೆಡಿ ಮಾಡಿ ಕೊಡ್ತೀನಿ. ಯಾರು ಬೇಜಾರು ಮಾಡ್ಕೊಳೋದಾಗಲಿ, ನಾವು ಕಳಿಸ್ಲಿಲ್ಲ ಅಂತ ಅನ್ನೋದಾಗಲಿ ಮಾಡೋಕ್ಕೆ ಹೋಗ್ಬೇಡ್ರಿ. ನನಗೆ ಪ್ರಾಡಕ್ಟ್ ಸಿಕ್ಕ ತಕ್ಷಣ ನಿಮ್ಮೆಲ್ಲರಿಗೂ ಮನೆಗೂ ನಿಮ್ಮೆಲ್ಲರ ಅಡ್ರೆಸ್ಗೂ ನಾನು ಪೌಡ್ರನ್ನ ಕಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡ್ಬಿಡ್ತೀನಿ. ನೀವು ಇದನ್ನ ಒರೆಸದೇ ಇದ್ದರೆ ಒರೆಸದೆ ಹಂಗೆ ಇದ್ರ ಮೇಲೆ ಪ್ಯಾಕ್ ಹಾಕಿದ್ರು ನಡೀತೈತಿ. ನಾನು ಸ್ವಲ್ಪ ಹಂಗೆ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊತೀನಿ. ಒಂದು ಬೀಟ್ರೂಟ್ ಪೌಡ್ರ್ ನಮ್ಮ ಸ್ಕಿನ್ನನ್ನು ಪಿಂಕಾಗಿ ಕಲರ್ ಚೆನ್ನಾಗಿ ಒಂದು ಒಳ್ಳೆ ಕಲರ್ ನಮ್ಗೆ ಕೊಡುತ್ತೆ. ಸ್ಕಿನ್ನು ಶೈನ್ ಆಗುತ್ತೆ ಮತ್ತು ಸ್ಕಿನ್ ಗ್ಲೋ ಆಗುತ್ತೆ. ನೋಡ್ಬೋದು ನೀವು ಫಸ್ಟಿಗೆ ನೀವು ಫಸ್ಟ್ ಸ್ಟಾರ್ಟಿಂಗ್ ನೀವು ಸ್ಕಿನ್ ನನ್ನ ಸ್ಕಿನ್ನನ್ನು ನೋಡ್ಬೋದು. ಥರ್ಡ್ ಸ್ಟೆಪ್ ಮುಗೀತು. ಈಗ ಫೋರ್ತ್ ಸ್ಟೆಪ್ಪಿಗೆ ಅಂದರೆ ನಾವು ಪ್ಯಾಕನ್ನು ಹಾಕ್ಕೊಳ್ಳೋಣ. ಈಗ ನಾವು ಈ ಪ್ಯಾಕಿಗೆ ಬೇರೆ ಏನು ಪ್ಯಾಕನ್ನು ನಾವು ರೆಡಿ ಮಾಡೋ ಅವಶ್ಯಕತೆ ಇಲ್ಲ. ನಾನು ಫಸ್ಟ್ ಸ್ಟೆಪ್ ಏನು ಮಾಡಿದ್ದೆ, ಹಸಿ ಹಾಲು ಮತ್ತು ರೈಸು, ಅಂದ್ರೆ ಸರಿಯಾಗಿ ಮ್ಯಾಶ್ ಆಗಿರುವಂಥ ರೈಸು ಅದನ್ನೆಲ್ಲ ಹಾಕಿಟ್ಕೊಂಡಿದ್ನಲ್ಲ, ಅದೇ ಮಿಕ್ಸರಿಗೆ ನಾನು ಮಿಕ್ಸರನ್ನು ನಾನು ಈ ಒಂದು ಬೀಟ್ರೂಟ್ ಒಂದು ಇದೈತಲ್ಲ, ಏನು ಬೀಟ್ರೂಟ್ ಫೇಸ್ ಪ್ಯಾಕ್ ಐತಲ್ಲ, ಮಸಾಜ್ ಮಾಡಿದ್ವಲ್ಲ, ಅದನ್ನೇ ನಾನು ಇದಕ್ಕೆ ಹಾಕ್ತೀನಿ. ನಾವು ಪ್ಯಾಕಿಗೋಸ್ಕರ ಬೇರೆ ಏನನ್ನು ನಾವಿಲ್ಲಿ ಕಲಸೋ ಅವಶ್ಯಕತೆ ಇಲ್ಲ. ಫಸ್ಟಿಗೆ ಒಂದು ಸ್ವಲ್ಪ ಉಳಿದಿರುತ್ತಲ್ಲ, ಅದನ್ನೊಂದು ಸ್ವಲ್ಪ ಇದನ್ನೊಂದು ಸ್ವಲ್ಪ ಎರಡನ್ನು ಚೆನ್ನಾಗಿ ಇಲ್ಲಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೋಡ್ರಿ, ಇದು ಮಿಕ್ಸ್ ಆದರೆ ಏನಾಗುತ್ತೆ, ನಮಗೆ ಒಂದು ಪಿಂಕ್ ಆಗಿರುವಂಥ ಒಂದು ಫೇಸ್ ಪ್ಯಾಕ್ ಇಲ್ಲಿ ರೆಡಿ ಆಯ್ತು ನಮ್ಮದು. ಎಷ್ಟು ಈಸಿ ಐತಲ್ಲ ಫೇಶಿಯಲು. ನೀವು ಟ್ರೈ ಮಾಡಿರಿ ಮನ್ಯಾಗ. ಒಳ್ಳೆ ಹಬ್ಬಕ್ಕೆ ಒಳ್ಳೆ ಚೆನ್ನಾಗಿರುವಂಥ ಒಂದು ಸ್ಕಿನ್ನು, ಗ್ಲೋಯಿಂಗ್ ಸ್ಕಿನ್ನನ್ನು ನಾವು ಮನ್ಯಾಗ ಮಾಡ್ಕೊಂಡ್ವಿ ಅನ್ನೋದೊಂದು ಖುಷಿ ಇರುತ್ತೆ. ಮತ್ತು ಬಹಳನೇ ಈಸಿಯಾಗಿರುವಂಥ ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ನಾವು ರೆಡಿ ಮಾಡ್ಕೊಂಡ್ವಿ, ಫೇಶಿಯಲ್ ಮಾಡ್ಕೊಂಡ್ವಿ ಅನ್ನೋ ಒಂದು ಖುಷಿನೂ ನಮಗಿರುತ್ತೆ. ಈ ಒಂದು ಫೇಶಿಯಲನ್ನು ನೀವು ಮನ್ಯಾಗ ಟ್ರೈ ಮಾಡಿಕೊಂಡು ಪೂರ್ತಿಯಾಗಿ ನಾವು ಕತ್ತು ಭಾಗದಿಂದ ಹಿಡಿದು ಪೂರ್ತಿಯಾಗಿ ಇದಕ್ಕೆ ನೀವು ಮಿಕ್ಸಿಗೆ ಹಾಕ್ಬಿಟ್ರಂತ ಪೂರ್ತಿ ಮ್ಯಾಶ್ ಆಗಿಬಿಡ್ತೈತಿ. ವಿಡಿಯೋ ನೋಡ್ರಿ, ಫಟಾಫಟ ಅಂಥೇಳಂದು ಅಡುಗೆ ಮನೆಗೆ ಹೋಗ್ರಿ, ಎಲ್ಲ ಬೇಕಾಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸನ್ನು ತೊಗೊಂಬಂದು ಹಾಲಲ್ಲಿ ಇಟ್ಕೊಂಡು ಕೂತ್ಕೊಂಡು ಫೇಶಿಯಲ್ ಮಾಡ್ತಾ ಕೂತ್ಕೋರಿ. ಇವತ್ತು ಒಂದು ಭಾಳ ಅಂದ್ರೆ ಈಗ ನಾವು ಪಾರ್ಲರ್ಗೆ ಹೋಗ್ಬೇಕು ಅಂತ ಅಂದ್ರೆ ಅಲ್ಲಿ ನಮಗೆ ಟೈಮ್ ಭಾಳನೇ ಹಿಡಿತೈತಿ. ಅದೇನೇ ನಾವು ಒಂದು ಫೇ ಪ್ಯಾಕ್ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟರು ನಡಿ ಇಲ್ಲಿ ಕೆಲಸ ನಾವು ಮಾಡ್ಕೋಬೋದು. ಅಲ್ಲಿ ಅಂದ್ರೆ ನಾವು ಅಲ್ಲೇ ಕುಂದಿರ್ಬೇಕಾಗತ್ತೆ. ಅದಕ್ಕೋಸ್ಕರ ಈ ಒಂದು ಪ್ಯಾಕನ್ನು ಹಾಕ್ಕೊಂಡು ನಾವು, ಅಂದರೆ ಇದು ಒಣಗಂಗಿಲ್ಲ ನಮಗೆ ಪ್ಯಾಕ್, ಯಾಕಂದ್ರೆ ನಾವಿಲ್ಲಿ ರೆಡಿ ಆಗಿರುವಂಥ ರೈಸ್ ಅನ್ನ ಹಾಕಿರ್ತೀವಲ್ಲ, ಹಾಗಾಗಿ ಇದು ಪ್ಯಾಕ್ ನಮಗೆ ಒಣಗಂಗಿಲ್ಲ. ಒಂದು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ನಾವು ಇದನ್ನು ತೆಗೆಯೋಣ. ಈಗ ನಾನು ಒಂದು ಸ್ವಲ್ಪ ಇದನ್ನ ಕ ಇಲ್ಲಿ ನೋಡ್ರಿ, ನಾನು ಒಂದು ಹದಿನೈದು ನಿಮಿಷ ಹತ್ಬಿಟ್ಟು ಇದನ್ನು ನಾನು ಹಾಗೆ ಒಂದು ಸ್ಪೂನಿಂದ ನಾನು ನಿಮಗೆ ತೆಗೆದು ತೋರಿಸ್ತೀನಿ. ನೋಡ್ರಿ ಯಾವ ರೀತಿ ಎಷ್ಟು ಚೆನ್ನಾಗಿ ಸ್ಕಿನ್ ಆಗಿದೆ ಅಂತೇಳಂದು. ಆಮೇಲೆ ಇನ್ನೂ ಒಂದು ಏನು ಗೊತ್ತಾ, ನೀವು ಸಾಯಂಕಾಲ ಈ ಒಂದು ಫೇಶಿಯಲ್ನ ಮಾಡ್ಕೊಂಡ್ರೆ ಬೆಳಗ್ಗೆ ಮಟ್ಟ ಏನೋ ಒಂದು ಮಾಯ್ಶ್ಚರೈಸರ್ ಅಷ್ಟೇ ಹಚ್ಚಿರಿ, ಇಲ್ಲ ಅಂದ್ರೆ ಹಾಗೆ ಮಲ್ಕೊಂಡ್ರು ನಡೀತೈತಿ. ನೀವು ಬೆಳಗ್ಗೆ ನೀವು ಮಾ ಇದು ಫೇಶಿಯಲ್ ಮಾಡ್ತೀನಿ ಅಂತ ಅಂದರೆ ಯಾವುದೇ ರೀತಿ ಫೇಸ್ ವಾಶನ್ನು ಇಲ್ಲಿ ಬಳಸೋಕೆ ಹೋಗ್ಬೇಡ್ರಿ. ಅದ್ರ ಪಾಟಿಗೆ ಅದನ್ನ ಸ್ಕಿನ್ ಬಿಟ್ಬಿಡ್ರಿ. ಭಾಳನೇ ಚೆನ್ನಾಗಿರುವಂಥ ಒಂದು ಗ್ಲೋ ನಮ್ಮ ಸ್ಕಿನ್ನಿಗೆ ಬರುತ್ತೆ. ನಾವು ಈಗ ಹಬ್ಬ ನಾಳೆ ಒಂದಿನ ನಾಡಿದ್ದು ಅನ್ನೋದ್ರೊಳಗೆ ನಮ್ಮ ಸ್ಕಿನ್ ಬಹಳನೇ ಚೆನ್ನಾಗಿರುವಂಥ ಒಂದು ಗ್ಲೋಯಿಂಗು ಮತ್ತು ಶೈನಿಂಗ್ ಸ್ಕಿನ್ ನಮ್ದಾಗತ್ತೆ ಅಂತ ಹೇಳಂದು ನಾನು ಹೇಳ್ತೀನಿ. ನಾನು ಫಸ್ಟಿಗೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ನನ್ನ ಸ್ಕಿನ್ ಯಾವ ರೀತಿ ಇರುತ್ತೋ ಸ್ಕಿ ಎಲ್ಲ ಒಂದು ವಿಡಿಯೋ ಆದಮೇಲೆ ಸ್ಕಿನ್ನ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಂದು ನೀವು ನೋಡ್ಬೋದು ಅಂತ. ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮನೆಯಲ್ಲಿ ಇರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ತೊಗೊಂಡು ನಾವು ನಮ್ಮ ಒಂದು ಸ್ಕಿನ್ನನ್ನು ನಾವು ಚೆನ್ನಾಗಿ ಇಟ್ಕೋಬೋದು ಮತ್ತು ಒಂದು ಒಳ್ಳೆ ಫೇಶಿಯಲನ್ನು ಮಾಡ್ಕೋಬೋದು ಅಂತ ಹೇಳಂದು ನ್ಯಾಚುರಲ್ ಆಗಿರುವಂಥ ಒಂದು ಗ್ಲೋನ, ಒಂದು ಶೈನನ್ನು ನಮ್ಮ ಸ್ಕಿನ್ಗಳು ನಾವು ಪಡ್ಕೋಬೋದು. ದಯವಿಟ್ಟು ಎಲ್ಲರೂ ಒಂದು ಈ ಒಂದು ಫೇಶಿಯಲನ್ನು ನೀವು ಮನ್ಯಾಗ ಟ್ರೈ ಮಾಡಿರಿ. ರಿಸಲ್ಟ್ ಬಂತು ಅಂತ ಹೇಳಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಬಹಳನೇ ಈಸಿಯಾಗಿರುವಂಥ ಒಂದು ಫೇಶಿಯಲ್ ಅಂತ ಅಂತ ಹೇಳಂತ ಹೇಳ್ಬೋದು. ಈಗ ಹೊರಗಿನಿಂದ ನಾವು ಅದು ಇದು ಎಲ್ಲ ತೊಗೊಂಡು ಬಂದು ನಾವು ಫೇಶಿಯಲ್ ಮಾಡೋ ಅವಶ್ಯಕತೆ ಇಲ್ಲ. ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ ಆಗಿ ಇದು ಆಗಿರ್ತಾವೆ. ಒಂದು ಸರ್ತಿ ನೀವು ಈ ಫೇಶಿಯಲ್ನ ಟ್ರೈ ಮಾಡಿರಿ, ರಿಸಲ್ಟ್ ಹೆಂಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು? ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.